ಹಾಸನ್ ಯೂನಿವರ್ಸಿಟಿಯ ಸಿಂಡಿಕೇಟ್ ಮೆಂಬರ್ ಸರ್ ನಾನು. ಕಳೆದ ಎಂಟು ತಿಂಗಳಿಂದ ಇಲ್ಲಿ ಸಿಂಡಿಕೇಟ್ ಮೆಂಬರ್ ಕೆಲಸ ಮಾಡ್ತಾ ಇದ್ದೀನಿ. ನನ್ನನ್ನು ರಾಜ್ಯಪಾಲರ ನೇಮಕ ಆಗಿರ್ತಕ್ಕಂಥ ಸಿಂಡಿಕೇಟ್ ಮೆಂಬರ್ ನಾನು. ನಾವು ಇಬ್ಬರು ಸಿಂಡಿಕೇಟ್ ಸದಸ್ಯ ಇದ್ದರು, ಇನ್ನೊಬ್ಬರು ನಿಶ್ಚಲ್ ಗೌಡ ಅಂತ ಒಬ್ಬರು, ನಾನು Anekaldoddaiah ಒಬ್ಬರು. ಈಗ ಹಾಸನ್ ಯೂನಿವರ್ಸಿಟಿ ಪ್ರಾರಂಭ ಆಗಿ ಎರಡು ವರ್ಷಗಳು ಕಳೆದಿದೆ. ಇಲ್ಲಿನ ಎರಡು ವರ್ಷಗಳಲ್ಲಿ ನಾನೊಂದು ಮೂರು ಮೀಟಿಂಗ್ಗಳಲ್ಲಿ ನಾನು ಅಟೆಂಡ್ ಮಾಡಿದ್ದೀನಿ. ಇಲ್ಲಿರ್ತಕ್ಕಂಥ ಅನೇಕ ಲೋಪದೋಷಗಳನ್ನು ಸರಿಪಡಿಸ್ಕೋಬೇಕು ಅಂತೇಳಿ ಅನೇಕ ಬಾರಿ ಸಿಂಡಿಕೇಟ್ ಸಭೆಗಳಲ್ಲಿ ಅವ್ರಿಗೆ ನಾವು ಪ್ರಸ್ತಾವನೆ ಮಾಡಿ ಯಾವ್ಯಾವ ವಿಚಾರಗಳನ್ನು ಇಲ್ಲಿ ರಾ ಕಾನೂನಿನ ವ್ಯಾಪ್ತಿಯ ಹೊರಗಡೆ ಇದ್ದಾರೆ ಆ ಎಲ್ಲವನ್ನು ಕಾನೂನಿನ ಒಳಗೊಂಡಂತೆ ಕೆಲಸ ಮಾಡಬೇಕು ಅಂತೇಳಿ ಸಿಂಡಿಕೇಟ್ ಸಭೆಗಳಲ್ಲಿ ಪ್ರತಿ ಸಾರಿ ಹೇಳಿದ್ರೂ ಸಹ ಅವರು ಯಾವುದೇ ರೀತಿಯಾದಂಥ ತಿದ್ದುಕೊಳ್ಳದೆ ಅನೇಕ ಸರ್ಕಾರಿ ಲೋಪಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ನಾ ಒಂದು ಏಳು ದಿವಸಕ್ಕೆ ಮೊದಲು ನಮಗೆ ಅಜೆಂಡಾ ಕೊಡಬೇಕು. ಏನು ಸಿಂಡಿಕೇಟ್ ಸಭೆಯಲ್ಲಿ ಯಾವ್ಯಾವ ವಿಚಾರಗಳನ್ನ ಚರ್ಚೆಗೆ ಬರುತ್ತೆ ಅದನ್ನೆಲ್ಲನೂ ಸೆವೆನ್ ಡೇಸ್ ಬಿಫೋರ್ ಅಜೆಂಡಾ ಕೊಡಬೇಕು. ಅಜೆಂಡಾನೂ ಕೊಟ್ಟಿಲ್ಲ. ಏಕಾಏಕಿ ಒಂದು ಮೂರು ಗಂಟೆಗೆ ಅಂದರೆ ಒಂದು ಟ್ವೆಲ್ ಅವರ್ಸ್ ಬಿಫೋರು ನೀವು ಸಭೆಯನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀರಂದರೆ ನಿಮ್ಗೆ ಏನು ಉದ್ದೇಶ ಇದೆ ಅನ್ನೋದು ನಮ್ಗೆ ಅರ್ಥ ಆಗಬೇಕಾಗಿದೆ. ಇದು ಜನವರಿ ಹದಿನೆಂಟನೇ ತಾರೀಕು ಸಭೆಯನ್ನು ಮೀಟಿಂಗ್ ಕರೆದು ಅವತ್ತು ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತೆ ಇಪ್ಪತ್ನಾಲ್ಕಕ್ಕೆ ಕರೆದು ಇಪ್ಪತ್ನಾಲ್ಕಕ್ಕೆ ಕರೆದಿರೋದಂತೂ ಅದಾದರೂ ಸೆವೆನ್ ಡೇಸ್ ಬಿಫೋರ್ ಹೇಳಿದ್ರು ಓಕೆ, ಆ ಥರದ್ದು ಆಗ್ತವೆ. ಆದರೆ ಇಪ್ಪತ್ನಾಲ್ಕು ಕರೆದಿದ್ದಂಥ ಸಭೆನ ಬರೀ ಟ್ವೆಲ್ ಅವರ್ಸ್ ಬಿಫೋರ್ ಕ್ಯಾನ್ಸಲ್ ಮಾಡ್ತಾರೆ ಅಂದರೆ ಏನು ಉದ್ದೇಶ ಇರ್ಬೋದು? ಇವ್ರು ಮಾಡಿರ್ತಕ್ಕಂಥ ಆಡಳಿತ ವೈಫಲ್ಯಗಳನ್ನು ನಾವು ಎತ್ತಿ ಹಿಡಿತೀವಿ, ಸಾರ್ವಜನಿಕರ ಮುಂದೆ ತರ್ತೀವಿ ಅಂತೇಳಿ ನಾನು ಅನೇಕ ಬಾರಿ ಎಚ್ಚರಿಸಿದ್ದೆ. ನಾನು ವಿ ಸಿ ಅವ್ರಿಗೆ ಸ್ವತಃ ಅವರ ವಾಟ್ಸಪ್ಗೆ ಮತ್ತು ನಾನು ಕೊರಿಯರ್ ಮುಖಾಂತರ ನಾನು ಒಂದು ಹತ್ತು ಹದಿನೈದು ಪ್ರಶ್ನೆಗಳನ್ನು ಕೇಳಿದ್ದೆ. ಆ ಎಲ್ಲ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡೋಕ್ಕಾಗದೆ ಈ ರೀತಿಯಾಗಿ ಸಭೆಯನ್ನು ಮುಂದೂಡುವಂಥ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಯೂನಿವರ್ಸಿಟಿ ರೂಲ್ಸ್ ಪ್ರಕಾರ ನಲವತ್ತೈದು ದಿವಸಕ್ಕೊಮ್ಮೆ ಒಂದು ಮೀಟಿಂಗ್ ನಡಿಬೇಕು ಅಂತಿದೆ. ಆದರೆ ಮೂರು ತಿಂಗಳಾದರೂ ಸಹ ಇಲ್ಲಿನ ರಿಜಿಸ್ಟ್ರು ವಿ ಸಿರವರು ಇದುವರೆಗೂ ಯಾವುದೇ ರೀತಿಯಾದಂಥ ಮೀಟಿಂಗ್ ನಡೀತಾ ಮಾಡ್ತಾ ಇಲ್ಲ. ಇದು ಸರ್ಕಾರದ ಕಾನೂನಿಗೆ ಮಾಡಿರ್ತಕ್ಕಂಥ ದ್ರೋಹ. ಅದೆಲ್ಲದರ ಜೊತೆಗೆ ಯಾಕೆ ಇಷ್ಟೊಂದು ಇದೆಲ್ಲ ಆಗಿದೆ ಅಂದರೆ ನಿಮಗೆಲ್ಲ ಗೊತ್ತಿದೆ, ಪಾರ್ಲಿಮೆಂಟಿಂದ ಹಿಡಿದು ಗ್ರಾಮ ಪಂಚಾಯಿತಿ ತನಕ ಪ್ರಧಾನಮಂತ್ರಿಯವರ ಆದೇಶದ ಮೇರೆಗೆ ಸಂವಿಧಾನ ದಿನಾಚರಣೆ ಮಾಡಬೇಕು ಅಂತಿದೆ. ಒಬ್ಬ ಯೂನಿವರ್ಸಿಟಿಯಲ್ಲಿ ಏನು ಈ ದೇಶದ ಮುಂದಿನ ಪ್ರಜೆಗಳು ಅಂತೇಳಿ ನಾವು ಏನು ಕರಿತಾ ಇದ್ವಿ, ಅವರು ಉದ್ಭವ ಆಗ್ಬೇಕಾಗಿರ್ತಕ್ಕ ಕಡೆ ಇವತ್ತು ಅಂಬೇಡ್ಕರ್ ಬರೆದಂಥ ಸಂವಿಧಾನಕ್ಕೆ ಅಪಮಾನ ಆಗಿದೆ. ಆ ಕಾರಣಕ್ಕೆ ನಾನು ನೋಟಿಸ್ ಕೊಟ್ಟಿದ್ದೀನಿ, ಇದನ್ನು ಸಭೆಯಲ್ಲಿ ತರಬೇಕು, ಚರ್ಚೆ ಆಗಬೇಕು, ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಕಾನೂನು ರೀತಿಯಾದಂಥ ಕ್ರಮ ಆಗಬೇಕು ಅಂತೇಳಿ ನಾನು ಕೊಟ್ಟಿದ್ದೀನಿ. ಆ ಕಾನೂನಿನಲ್ಲಿ ತ ಅವರು ಯಾವುದೇ ರೀತಿಯಲ್ಲೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ಸಭೆಯನ್ನು ಮುಂದೂಡಿ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ಸು ಅನ್ನೋ ರೀತಿ ಈ ರಿಜಿಸ್ಟರು ಮತ್ತು ವಿ ಸಿ ವರ್ತಿಸ್ತಾ ಇದ್ದಾರೆ. ಇದು ದುರ್ದೈವ ಕೂಡ. ಇದಷ್ಟೇ ಅಲ್ಲದೆ ನೋಡಿ, ಪ್ರತಿ ವರ್ಷನೂ ಇಲ್ಲಿ ನಮಗೆ ಗೆಸ್ಟ್ ಫ್ಯಾಕಲ್ಟಿಗಳನ್ನ ಉಪನ್ಯಾಸಕರನ್ನ ಆಯ್ಕೆ ಮಾಡ್ಕೊತಾರೆ. ಅದಕ್ಕೆ ಕಾನೂನಲ್ಲಿ ಒಂದಷ್ಟು ಮಾನದಂಡ ಇದೆ. ಯಾವ್ಯಾವ ನೆಟ್ ಮಾಡಿರ್ತಕ್ಕಂಥವ್ರನ್ನ, ಪಿ ಎಚ್ ಡಿ ಮಾಡಿರ್ತಕ್ಕಂಥವ್ರನ್ನ, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡ್ಕೋಬೇಕು. ಕೆಲವ್ರಿಗೆ ಇಂಟ್ರ್ಯೂ ಮಾಡಿದ್ದಾರೆ, ಕೆಲವ್ರಿಗೆ ಇಂಟ್ರ್ಯೂನೇ ಮಾಡಿಲ್ಲ, ಕೆಲವ್ರನ್ನ ತಮ್ಮ ಸ್ವ ಯಾರು ನೆಟ್ ಆಗದಿರತಕ್ಕಂಥವ್ರನ್ನ, ಬೇರೆ ಬೇರೆ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನ ಈ ರೀತಿಯಾದಂತಹ ಒಂದು ಸ್ವಜನ ಪಕ್ಷಪಾತ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾನು ನಿಮ್ಮ ಪಟ್ಟಿ ಕೊಡ್ತೀನಿ. ಸುಮಾರು ನಲವತ್ತೆರಡು ಜನ ಆಯ್ಕೆ ಮಾಡಿರ್ತಕ್ಕಂಥದ್ದಲ್ಲಿ ಒಂದೇ ಒಂದು ರೀತಿಯಾದಂಥ ಸಾಮಾಜಿಕ ನ್ಯಾಯ ಇಲ್ಲ.
ಒಂದು ಎಸ್ ಸಿ ಒಂದು ಎಸ್ ಟಿಗೆ ಅಪಾಯಿಂಟ್ ಆಗದಿರತಕ್ಕಂಥ ಯೂನಿವರ್ಸಿಟಿ ಯಾವ್ದನ್ನ ಇದ್ರೆ ಅದು Hassan university. O B C ಆಗಲಿ ಎಸ್ ಸಿ ಎಸ್ ಟಿ ಆಗಲಿ ಒಬ್ಬರಿಗೂ ಸಹ ಇಲ್ಲಿ ಪ್ರಾತಿನಿಧ್ಯ ಇಲ್ಲದೆ ಆ ಆ ಒಂದು ವರ್ಗಗಳನ್ನು ಭಾಳ ಕಠೋರವಾಗಿ ನಡೆಸ್ಕೊಂತ ಇರ್ತಕ್ಕಂಥ ರಿಜಿಸ್ಟರು ಇವತ್ತು ಇದಕ್ಕೆ ಉತ್ತರ ಕೊಡಿ ಅಂತ ನಾನು ಪ್ರಶ್ನೆ ಮಾಡಿದ್ರೆ ಮೀಟಿಂಗ್ಗಳನ್ನೇ ಮುಂದಕ್ಕೆ ಹಾಕೊಂಡೋಗಿ ಬರ್ತಾ ಇದ್ದಾರೆ. ಇದಲ್ಲದೆ ಕೆಲವ್ರಿಗಂತೂ ಯಾ ಎಷ್ಟು ಜನನ ನಿಮಗೆ ಅರ್ಜಿ ಕೊಟ್ಟಿದ್ರು, ಆ ಅರ್ಜಿ ಕೊಟ್ಟಿರ್ತಕ್ಕಂಥವ್ರನ್ನ ಯಾವ ಮಾನದಂಡದ ಮೇಲೆ ಆಯ್ಕೆ ಮಾಡಿದ್ದೀರಾ ಅಂತ ದಾಖಲೆ ಕೊಡಿ ಅಂದರೆ ಇದುವರೆಗೂ ನಾನು ಸಿಂಡಿಕೇಟ್ ಮೆಂಬರಾಗಿ ನನಗೆ ಕೊಡೋಕ್ತಾ ಇರಲಿಲ್ಲ. ಈ ರೀತಿ ಅದು ಅದು ಇದಷ್ಟೇ ಅಲ್ದಿರ ಒಂದು ಇವ್ಯಾಲ್ಯೂಯೇಷನ್ ರಿಜಿಸ್ಟರ್ ಇಲ್ದಿರ ಎಕ್ಸಾಮಿನೇಷನ್ ಮಾಡ್ತೀನಿ ಅಂತ ಹೇಳ್ತಾರೆ. ಯಾವ್ದಾನ ಒಬ್ಬ ಮಗು ಅವ್ನು ಎಮ್ ಎಸ್ ಸಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಹೋದ್ರೆ ಯಾರು ನಿಮ್ಮ ಇವ್ಯಾಲ್ಯೂಯೇಷನ್ ಅಂದ್ರೆ ಯಾರು ಇದಕ್ಕೆ ಮಾರ್ಕ್ಸ್ ಕಾರ್ಡ್ ಸೈನ್ ಹಾಕಿದ್ರು ಅಂದ್ರೆ ಅವ್ರು ಏನು ಹೇಳ್ಬೇಕು? ಈ ಮಾರ್ಕ್ಸ್ ಕಾರ್ಡ್ ವ್ಯಾಲ್ಯೂ ಆಗುತ್ತಾ? ಈ ಎಲ್ಲ ಪ್ರಶ್ನೆಗಳನ್ನ ನಾನು ಸುಮಾರು ಹತ್ತು ಹದಿನೈದು ಪ್ರಶ್ನೆಗಳನ್ನ ಇಟ್ಕೊಂಡು ನಾನು ಕಳೆದ ಒಂದು ತಿಂಗಳಿನಿಂದ ನಾನು ವಿ ಸಿ ಮತ್ತು ರಿಜಿಸ್ಟರ್ ಅವ್ರ ಗಮನಕ್ಕೆ ತಂದರೂ ಸಹ ಅವರು ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆ ಕೊಡದೆ ತಮ್ಮ ಜಾಣ ಕುರುಡುತನ ಪ್ರದರ್ಶಿಸಿ ಈ ಒಂದು ಇದರಿಂದ ತಪ್ಸ್ಕೊಂತ ಇದ್ದಾರೆ. ಅಲ್ಲ, ಅದು ರಿಜಿಸ್ಟರ್ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ವಿ ಸಿ ಅವ್ರಿಗೆ ಸಂಬಂಧಪಟ್ಟಿದ್ದು. ವಿ ಸಿ ಅವರು ಇಲ್ಲಿ ಯಾರು ಇರ್ತಕ್ಕಂಥ ಎಚ್ ಒ ಡಿಗಳನ್ನ ಡೀನ್ಗಳನ್ನ ಆಯ್ಕೆ ಮಾಡ್ಕೋಬೇಕಾಗಿತ್ತು, ಇದುವರೆಗೂ ಮಾಡ್ಕೊಂಡಿಲ್ಲ. ಯಾರು ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಉತ್ತರ ಇಲ್ಲ. ನಾನು ಅದನ್ನೇ ಕೇಳಕ್ ನಿಮ್ಮ ಮುಂದೆ ಬಂದಿರೋ. ನಾನು ಅಲ್ಲಿ ಕೊಟ್ಟು ಸುಮಾರು ಏಳು ದಿವಸ ಹತ್ತು ದಿವಸ ಆದ್ರೆ ಕಾಯ್ಬೋದು, ಒಂದೊಂದು ತಿಂಗಳಾಗಿದೆ ನಾನು ಅವ್ರು ಕೊಟ್ಟು, ಇದುವರೆಗೂ ಸಹ ನನಗೆ ಉತ್ತರ ಕೊಟ್ಟಿಲ್ಲ. ಈಗ ನೋಡಿ, ಸಂವಿಧಾನ ದಿನಾಚರಣೆ ಮಾಡದೇ ಇರತಕ್ಕಂಥದ್ದು ಅಟ್ರಾಸಿಟಿ ವ್ಯಾಪ್ತಿಲಿ ಬರ್ತದೆ. ಈ ಕೂಡಲೇ ಯಾರಾದರೂ ಹೊಣೆ ಇದ್ದಾರೋ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಬೇಕು. ಆಮೇಲೆ ಏನು ಸೋಷಿಯಲ್ ಜಸ್ಟಿಸ್ ನಾವು ಕೇಳ್ತಾ ಇದ್ವಿ, ಸಾಮಾಜಿಕ ನ್ಯಾಯ ಆಗಬೇಕಾಗಿರೋದ್ರಿಂದ ಯಾರೆಲ್ಲ ಅನ ಏನು ಕ್ವಾಲಿಫೈಡ್ ಇಲ್ದಿರೇ ಇರ್ತಕ್ಕಂಥವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಅವ್ರನ್ನೆಲ್ಲ ತೆಗೆದಾಕಿ ಸಾಮಾಜಿಕ ನ್ಯಾಯನ ಪರಿಗಣಿಸಬೇಕು. ಆಮೇಲೆ ಇಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರನ ಸೂಕ್ತ ತನಿಖಾ ಏಜೆನ್ಸಿ ಮುಖಾಂತರ ತನಿಖೆ ಮಾಡಬೇಕು. ಈಗಾಗಲೇ ಎಪ್ಪತ್ತು ಲಕ್ಷ ರೂಪಾಯಿಯಷ್ಟು ಆನ್ಸರ್ ಶೀಟ್ನ ಖರೀದಿ ಮಾಡಿದ್ದಾರೆ ಟೆಂಡರ್ ಇಲ್ದಿರ. ಹೌದಾ ಇಲ್ವಾ ಅಂತ ನಾನು ಕೇಳಿದ್ರೆ ಅದಕ್ಕೆ ಉತ್ತರ ಕೊಡೋಕೆ ತಯಾರಿಲ್ಲ. ಇಲ್ಲ, ನಾವು ಸಾಮಾ ನಾವು ನ್ಯಾಯಯುತವಾಗಿ ಪರ್ಚೇಸ್ ಮಾಡಿದ್ದೀರಿ ಅಂದರೆ ಕೊಡಬೇಕಲ್ಲ, ಉತ್ತರ ಕೊಡಬೇಕಲ್ಲ. ಈ ಏಜೆನ್ಸಿ ಮುಖಾಂತರ ಈ ಕಾರಣಕ್ಕೋಸ್ಕರ ಹಿಂಗೆ ಹಿಂಗೆ ತೆಗ್ದಿದ್ದೀವಿ, ಟೆಂಡರ್ ಕರೆದಿದ್ದೀವಿ, ಇದೆಲ್ಲ ನಾವು ಕೊಡಬೇಕಲ್ಲ. ಸರ್ಕಾರದ ಆದೇಶ ಇದೆ, ಒಂದು ಲಕ್ಷದ ಮೇಲೆ ಯಾವುದೇ ರೀತಿಯಾದಂಥ ಹಣನ ನೀವು ಡ್ರಾ ಮಾಡ್ಬೇಕಾದ್ರು ನೀವು ಇದ್ರ ಮುಖಾಂತರ ಟೆಂಡರ್ ಖರೀದಿ ಮಾಡಬೇಕು ಅಂತ. ನೀವು ಲಕ್ಷಾಂತರ ರೂಪಾಯಿನ ಏಕಾಏಕಿ ಯಾರೋ ಒಬ್ಬರು ಆದಿ ಬೀದಿಲಿ ಹೋಗೋರು ಕೊಟ್ಬಿಟ್ರೆ ಇದನ್ನ ನೀವು ಫಲಾನುಭವಿಗಳು ಇದ್ದೀರಾ ಇಲ್ಲ ಅನ್ಕೊಳ್ಳೋದ? ಇಲ್ಲಿ ಭ್ರಷ್ಟಾಚಾರದ ಜೊತೆಗೆ ಸ್ವಜನ ಪಕ್ಷಪಾತನ ತುಂಬಿ ತುಳುಕ್ತಾ ಇದೆ. ಆ ಕಾರಣಕ್ಕೋಸ್ಕರ ರಿಜಿಸ್ಟರ್ ಮತ್ತು ವಿ ಸಿ ಅವ್ರ ಮೇಲೆ ಇವ್ರು ಇದೇ ರೀತಿ ಮುಂದುವರೆದ್ರೆ ನಾನು ಲೋಕಾಯುಕ್ತಕ್ಕೂ ಸಹ ಕಂಪ್ಲೇಂಟ್ ಕೊಡ್ತೀನಿ. ಈಗಾಗಲೇ ರಾಜ್ಯಪಾಲರ ಗಮನಕ್ಕೆ ತಂದಿದ್ದೀನಿ. ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವ್ರನ್ನ ನಾಳೆನೇ ಹೋಗಿ ಇವ್ರ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕು ಅನ್ನೋದು ನನ್ನ ಉದ್ದೇಶ ಇದೆ. ಬೇಕು ಇಲ್ಲಿ ಆಗ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ಈ ತಾಲೂ ಈ ಜಿಲ್ಲೆಯ ಜನಪ್ರತಿನಿಧಿಗಳು, ವಿಶೇಷವಾಗಿ ಯಾರೂ ಜನಪ್ರತಿನಿಧಿಗಳು ಈ ಕಡೆ ಕಣ್ಣೆತ್ತು ನೋಡ್ತಾ ಇಲ್ಲ. ವಿಶೇಷವಾಗಿ ಜಿಲ್ಲೆಯ ಜನಪ್ರತಿನಿಧಿಗಳು ಇಲ್ಲಿ ಏನು ನಡೀತಾ ಇದೆ ನಮ್ಮೂರಲ್ಲಿ ಅಂತ ಕೊನೆ ಪಕ್ಷ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು ಅನ್ನೋದು ನನ್ನ ಉದ್ದೇಶ.